ಎಂಬತ್ತು ಆರು ಒಂಬತ್ತು ಆರು ಎಂಟು ಆರು ಒಂದು ಐದು ಏಳು ಒಂದು ಎರಡು ಒಂದು.
ಒಂಬತ್ತು ಆರು ಎಂಟು ಆರು ಒಂದು ಐದು ಏಳು ಒಂದು ಎರಡು ಒಂದು.
ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್. ಹಾಕ್ತೀನಿ.
ಐನೂರು ಕಮ್ಮಿ ಕೊಟ್ಟನೆ ಕೊಡ, ಐನೂರ ಕಮ್ಮಿ ತಗೊಂಡಮ್ಮ.
ಇಲ್ಲ ಗೌಡ್ರೆ, ಅದು ಕಾಲು ನೋವಾಯ್ತು ಅದು.
ಗೌಡ್ರ, ನಿಮ್ಮವ ಏನು ಬೆಲೆ ಕಟ್ಟಿದ್ರ ಸರ್?
ನಮ್ಮ
ಒಂದು ಲಕ್ಷದ ಐದು ಸಾವಿರ. ಹಲೋ, ಹೌದಾ?
ಹಾಗೆ
ಇರಲಿ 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 ಇರಲಿ.
ಯಾ ನಾನಲ್ಲ ಕಣಪ್ಪ, ನನ್ನ ಕೊಡ್ತು.
ಲುಂಗಿ ಬಿಚ್ಕೊಂಡ್ಬಿಟ್ಟವನು.
ಹೆಂಗ ಅದೊಂದು ಖುಷಿ ಬಿಡಿ ಅವ್ರಿಗೆ ಅಲ್ವಾ? ಹಳ್ಳಿಕಾರ ಅಲ್ವಾ? ಹ್ಮ್. ಏನು ಹೊರಗಿನ ಗಿರಾಕಿ ಜನ ಕಡಿಮೆ ಇದಾರಲ್ವಾ? ಅಲ್ವಾ? ಎಲ್ಲ ದೇವ್ರ ಗುಡ್ಡ ನೋಡ್ಕೊಂಡ್ ಬಂದವ್ರೆ. ದೇವ್ರ ಗುಡ್ಡ ಪರವಾಗಿಲ್ಲ ಅಂತಲ್ಲ?
ಹಾ, ಪರವಾಗಿಲ್ಲ.
ಹಾ, ಪರವಾಗಿಲ್ಲ, ವ್ಯಾಪಾರ ಪರವಾಗಿಲ್ಲ. ಹಾ ಹಾ, ಅದೇ ಪರವಾಗಿಲ್ಲ ಅಂತೆ. ಈಗ ನೆಕ್ಸ್ಟ್ ಜೋಡಗಟ್ಟೆ, ತುಮಕೂರು ಜಿಲ್ಲೆ, ನಮ್ಮ ತುಮಕೂರು ಜಿಲ್ಲೆ ನೆಕ್ಸ್ಟ್ ಜೋಡಗಟ್ಟೆ, ದೀಪಾವಳಿ ಆದ ಹುಣ್ಣಿಮೆಗೆ.
ಹಾ, ಉಣ್ಮೆ ಉಣ್ಮತಿ ಕಿತ್ತ ಹೋದೈತೆ, ದೇವ್ರ ಬಾದೈತೆ ಪಕ್ಕದ್ದು ದೇವಸ್ಥಾನ.
ಹ್ಮ್, ಈ ಸಲ ಒಳ್ಳೆ ಜಾತ್ರೆ ಆಗುತ್ತೆ. ಹ್ಮ್, ಮಾದೇಶ್ವರ, ಮಲೆ ಮಾದೇಶ್ವರ ಅದು.
ಹ್ಞೂ,
ಹ್ಮ್, ಈ ಸಲ ಚೆನ್ನಾಗುತ್ತೆ ನೋಡಿ, ಜಾತ್ರೆಗಳೆಲ್ಲ ಶುರು ಆಗುತ್ತೆ. ಅದಾದ್ಮೇಲೆ ಘಾಟಿ ಶುರು ಆಗುತ್ತೆ. ಹ್ಮ್ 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 ಸರ್.
ಘಾಟಿ ಬೋಕ ಒಂದರಿಂದ ಒಂದು ಬರ್ತವೆ. ಅದು ಆ ರೇಟ್ಗೆ ಎರಡು ತಿಂಗಳು ಕರೆಕ್ಟಾಗಿ, ಎರಡು ತಿಂಗಳು ಕರೆಕ್ಟಾಗಿ ನಮ್ಮ ಬುಕ್ ಕರ್ಕೊಂಡು.
ಹ್ಮ್ ಒಂದೊಂದ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗುತ್ತೆ, ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗುತ್ತೆ, ರೇಟುಗಳು ಜಾಸ್ತಿ ಆಗುತ್ತೆ, ಖರ್ಚುಗಳು ಜಾಸ್ತಿ ಆಗ್ತವೆ ಅಲ್ವಾ? ಹ್ಮ್, ಈಗ ಎಲ್ಲಿ ಅದು ಬೇರೆ ಬಿಡಿ, ಅದು ಬೇರೆ ಪ್ರಶ್ನೆ. ಈಗ ನೋಡಿ, ದೇವ್ರ ಗುಡ್ಡಕ್ಕೆ ಒಬ್ರು ನಮ್ಮ ಫ್ರೆಂಡ್ ತಗೊಂಡೋಗಿದ್ದಾರೆ, ಪೆದ್ನಳ್ಳಿ ಗಂಗಾಧರಪ್ಪ ಅಂತ, ಅರವತ್ತು ಜೊತೆ ತಗೊಂಡೋಗಿದ್ದಾರೆ. ಅರವತ್ತು ಜೊತೆ ತಗೊಂಡೋಗಿ ನಲವತ್ತು ಜೊತೆ ಮಾರಾಟ ಮಾಡಿದ್ದಾರೆ ಅವ್ರಾಗ್ಲೇ. ನೋಡಿ ನೋಡಿ ಸರ್, ಅದು ಹುಡುಗಾಟ ಅರವತ್ತು ಜೊತೆ ತಗೊಂಡೋಗೋದು.
ಹಾಂ, ಅರವತ್ತು ಜೊತೆ ಎತ್ತಿಗೆ ಮೇಂಟೈನ್ ಮಾಡಕ್ಕೆ ಆಳು ಎಷ್ಟು ಜನ ಬೇಕು ಅಂತ ಗೊತ್ತು.
ಅದೇ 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 ಹಂಗಾಗಿ ಎಲ್ಲ ಮಾತಾಡ್ತಾರಲ್ಲ, ಹಂಗಾಗಿ. ಹಾ, ಎಲ್ಲಿ ಎಲ್ಲಿ ಎಲ್ಲಿ
ಗೌಡ್ರೆ, ಯಾವ ಥರದ ನೀವು?
ಹಾ, ನಾವು Indian hallikar ಅಂತ ಯೂಟ್ಯೂಬ್ ಚಾನಲ್.
ಹಳ್ಳಿ ಕಾರ.
ಹ್ಮ್, Indian hallikar, Tumakuru. ಏನ್ ಗಿರಾಕಿ ಹೊರಗಡೆ ಕಡಿಮೆ ಇದೆ ಜನ ಅಲ್ಲ
ಹಾಂ, ಕಡಿಮೆ ಇದೆ ಸರ್, ಗಿರಾಕಿಲ್ಲ.
ಅಲ್ವಾ? ದೇವ್ರ ಕೂಡ ಹೋಗಿದ್ರಾ?
ದೇವ್ರ ಬುಡದಲ್ಲಿ ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ವಾ? ಸುಮಾರು ಜನಕ್ಕೆ ವ್ಯಾಪಾರ ಆಗಿದೆ
ಆಗಿದೆ ಸುಮಾರು ಒಟ್ಟಿನಲ್ಲಿ.
ಸುಮಾರಲ್ವಾ? ಕೆಲವು ಜನ ಸುಮಾರು ಒಂದು ಅರವತ್ತು ಜೊತೆ ತೊಗೊಂಡೋಗಿದ್ದಾರೆ, ಇಪ್ಪತ್ತು ಜೊತೆ ತೊಗೊಂಡೋಗಿದ್ದಾರೆ, ವ್ಯಾಪಾರ ಆಗಿದೆ ಕೆಲವರಿಗೆ. ಈಗ ನೆಕ್ಸ್ಟ್ ಜೋಡ್ಗಟ್ಟೆ ಶುರು ಆಗುತ್ತೆ ತಗೊಳ್ಳಿ.
ಹ್ಞೂ, ಜಾತ್ರೆ.
ಹ್ಮ್ ಹ್ಮ್
ಮೂವತ್ತು ಸಾವಿರ ಮೂವತ್ತು ಕೇಳಿದ್ದು ಮೂವತ್ತೊಂದು ಸಾವಿರ ಕೊಟ್ಟವು.
ಯಾವ ಬೇರೆ ಇದಾವ?
ಇಲ್ಲ, ನೀವೇ ಒಂದು ಜೊತೆ ಒಂದು ಜೊತೆ ಒಂದು ಜೊತೆ ಅಣ್ಣ.
ನೋಡ್ರೆ ಆರಾಮ್ ಆರಾಮಿದ್ದೀರಾ?
ಆರಾಮಿದ್ದೀವಿ ಸರ್.
ಚೆನ್ನಾಗಿದ್ದೀರಾ?
ಹ್ಞೂ, ಹೆಗ್ಗಟ್ಟ.
ಹೆಗ್ಗಟ್ಟ. ಹ್ಮ್, ನಿಮ್ದೇನಾ ಇವು?
ಹ್ಞೂ, ನಮ್ಮ ವ್ಯಾಪಾರ ಒಂದು ಐದು ಹೇಳ್ತಾ ಇದ್ದೀವಿ.
ಏನು ಬೆಲೆ ಕಟ್ಟಿದ್ರಿ ಇದು? ಒಂದು ಐದು. ಹ್ಮ್ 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 ಕೊಡ್ತೀರಾ?
ಹ್ಞೂ, ತೊಂಬತ್ತೆರಡು ಡಬಲ್ ಬಂದ್ರೆ ಕೊಡ್ತೀವಿ. ಹ್ಞೂ ಹ್ಞೂ, ಮಾತು
ಮಾತು ಮಾತುಕತೆಗೆ ಬಂದರೆ. ಹ್ಮ್ ಹ್ಮ್ ದೇವ್ರ ಗುಡ ಹೋಗಿದ್ರಾ?
ದೇವ್ರ ಬರಲ್ಲ ಸರ್, ಇಲ್ಲೇ ಮಾರೋದು.
ಹ್ಮ್ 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 ಪರವಾಗಿಲ್ಲ ಅಂತ ವ್ಯಾಪಾರ.
ವ್ಯಾಪಾರ ಪರವಾಗಿಲ್ಲ ಅಂತಾರೆ, ಕೆಲವ್ರು ಇಲ್ಲ ಅಂತಾರೆ.
ಆರಾಮ?
ಅವ್ರಿಗೆ ತಿಂಡಿ ಹೊಡೆದ್ರೆ ಅವ್ರಿಗೆ ಏನಾರ ಮಾಡಿ ಮರ್ದ ಮ್ಯಾರಿಗೆ.
ಇರ್ಲಿ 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 ಇರ್ಲಿ. ನೆಕ್ಸ್ಟ್ ಜೋಡಗಟ್ಟೆಗೆ ಬನ್ನಿ, ನೆಕ್ಸ್ಟ್ ಜೋಡಗಟ್ಟೆಗೆ ಬನ್ನಿ.
ಹಾಂ, ಬತ್ತಿ ಬತ್ತಿ ಸರ್ ಅಲ್ಲಿ.
ಹಾಂ, ಪರವಾಗಿಲ್ಲ ಒಂದು.
ಹಾಂ, ಬತ್ತಿ ಬತ್ತಿ. ವ್ಯಾಪಾರ ಸ್ಟಾರ್ಟ್ ಆಗ್ಬೇಕು, ವ್ಯಾಪಾರ ಚಾಲು ಆಗ್ಬೇಕು ಸರ್.
ಹ್ಞೂ, ಪರವಾಗಿಲ್ಲ, ದೇವ್ರ ಗುಡ್ಡ ಪರವಾಗಿಲ್ಲ ಅಂತಾರಪ್ಪ ಅಲ್ವಾ?
ಹಾಂ, ಒಂದು ಎರಡು ವಾರ ಕಳಿಬೇಕು ಸರ್. ಒಂದು ಎರಡು ವಾರ ಕಳೆದ್ರೆ ವ್ಯಾಪಾರ ಚಾಲು ಆಗುತ್ತೆ.
ಹಾಂ, ಸರಿ ಸರಿ. ದೀಪಾವಳಿ ಎಲ್ಲ ಮುಗೀತಲ್ಲ ಅಲ್ಲಿವರೆಗೆ.
ಹಾಂ, ದೀಪಾವಳಿ ಹಬ್ಬ ಕಳಿಬೇಕು ಇದು.
ಹ್ಞೂ ಹ್ಞೂ
ಹೊರಗಡೆ ಗಿರಾಕಿ ಬಂದ್ರೆ.
ಹೊರಗಡೆ ಎಲ್ಲ ಬರ್ತಾರೆ ಪೂಜೆಗೆಲ್ಲ.
ಈಗ ಜೋಡಗಟ್ಟೆ ಇದೆಯಲ್ಲ, ಆಫ್ಟರ್ ದೀಪಾವಳಿನೇ.
ಹಾಂ ಹಾಂ, ಜಾತ್ರೆ ಅದು.
ಹಾಂ, ದೀಪಾವಳಿ ಆದ ಒಂದು ಹುಣ್ಣಿಮೆಗೆ.
ಹಾಂ, ನಿಮಗೆ ಜಾತ್ರೆ.
ಹ್ಞೂ, ಏನು ಒಂದೇ ಜೊತೆನಾ? ಒಂದೇ ಒಂದು
ಮಹದೇಶ್ವರನ ಜಾತ್ರೆ. ಇಲ್ಲ, ಒಂದು ಜೊತೆ ಇದೆ, ಒಂದು ಜೊತೆ, ಒಂದು ಜೊತೆ, ಮೂರು ಜೋಡಿ ಇದೆ ಸರ್.
ಅದು ಎಷ್ಟಿದು? ಇದೆಷ್ಟು?
ಇದು ಒಂದು ಇಪ್ಪತ್ತೈದು ಹೇಳ್ತೀವಿ, ಎರಡಲ್ಲಿ ನಾಲ್ಕಲ್ಲು.
ಒಂದು ಇಪ್ಪತ್ತೈದು, ಎರಡು ನಾಲ್ಕು. ಚೆನ್ನಾಗಿದಾವ್ರಿ, ಒಳ್ಳೆ ಮೈ ಕಟ್ಟು ನೋಡ್ರಿ.
ಹಾಂ, ಎಲ್ಲ ಒಂದು ಒಂದು ವರ್ಷ ಇದೆ ಸರ್.
ಏ ಒಳ್ಳೆ ಮೈ ಕಟ್ಟು, ಹಳ್ಳಿ ಕಾರಲ್ವಾ?
ಮಾಡ್ಲಿಕ್ಕೆ
ಹ್ಞೂ ಹ್ಞೂ ಫೋನ್ ನಂಬರ್ ಇದೆಯಾ? ಫೋ ಹಾಂ ಕೊಡಿ, ಹೇಳಿ.
ಫೋನ್ ನಂಬರ್ ಇದೆ, double nine zero two seven double six eight seven one.
Double nine zero two seven double six eight seven one. ನಿಮ್ಮ ಹೆಸರು?
ಹ್ಞೂ, ರಾಜೇಶ್ ಅಂತ ಸರ್, ಹೆಗ್ಗಟ್ಟ.
ರಾಜೇಶ್ ಹೆಗ್ಗಟ್ಟ. ಹಾಕ್ತೀವಿ.
ಓಕೆ.
ಯಾವ್ದು ಸರ್?
ನಮ್ಮ ಜಾವಲ್ ಜಾವಲ್
ಹಾಂ, ಜಾವಗಲ್.
ಹಲೋ,
ಜಾವಗಲ್ ಅರಸೀಕೆರೆ ತಾಲೂಕು.
ಹ್ಞೂ
ಹ್ಞೂ, ಹೊಸಕೆರೆ
ಹ್ಞೂ
ಏನ
ತಾಲೂಕು ಜಾವಲ್.
ಹ್ಞೂ ಜಾವಗಲ್ ಸಂತೆ ಇದೆ, ಸಂತೆ ನಡೀತಾ ಇದೆಯಾ ಜಾವಗಲ್?
ಹ್ಞೂ ನಡೀತು ಸುಮ್
ಹ್ಞೂ
ಹ್ಞೂ, ತುಂಬ ಇತಿಹಾಸ ಪ್ರಸಿದ್ಧ ಸಂತೆ ಅದು ಜಾವಗಲ್ ಅಲ್ವಾ?
ವರ್ಕರ್ಗಳು ಎಂತವು?
ಏ ತೊಡ್ತಾ ಇದ್ದೀರಾ? ತೊಳಕ್ ಬಂದ್ರ? ಇನ್ನೂ ಆಗಿಲ್ಲ, ಸೆಲೆಕ್ಷನ್ ಆಗಿಲ್ಲ. ಹ್ಞೂ
ನೋಡ್ತಾ ಇದೀವಿ.
ನೋಡ್ತಾ ಇದೀವಿ.
ಹ್ಞೂ ಆಯ್ತು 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 ಆಯ್ತು.
ಹ್ಞೂ, ಸಂತೆಯಲ್ಲಿ ಇವತ್ತು
ಅಲ್ಲಿ ಯಾವ್ದು ಹತ್ರ ಇಲ್ಲ ನಿಮ್ಗಲ್ವಾ? ಯಾವ ಜಾತ್ರೆಗಳಿಲ್ಲ ಅಲ್ಲಿ, ಯಾವ ಸಂತೆಗಳು ಯಾವ್ದು ಇಲ್ಲ ಅಲ್ಲಿ ಅಲ್ವಾ?
ಇಲ್ಲ ಇಲ್ಲ.
ಗಂಡಸಿನೇ ಹತ್ರ ನಿಮ್ಗೆ. ಹ್ಞೂ
ಬಲ್ಲಂಬ್ರಿ ಹಾಕೊಂಡು ಎರಡು ಗಬ್ಬ ಇದಾವೆ.
ನಿಮ್ ಸೆಲೆಕ್ಷನ್ ಆಗ್ಬೇಕಲ್ಲ, ನಿಮ್ ಮನೆಗೆ ಬರ್ಬೇಕು ಅಂದ್ರೆ ಅವೆಲ್ಲ ಅಲ್ವಾ, ಅಷ್ಟು ಸುಲಭ ಆಗಲ್ಲ. ಅದು ಪ- ಪುಣ್ಯ ಆಗಿರ್ಬೇಕು, ಅದು ನಮಗೂ ಸಿಕ್ಬೇಕು, ಅದಷ್ಟೇ ಋಣ ಇರ್ಬೇಕು ಅಷ್ಟೇ.
ಅದು ಋಣ ಇರ್ಬೇಕು.
ನಾವು ಸುಮ್ಮನೆ ಹಂಗಂತೀವಿ, ನೋಡ್ತೀವಿ ಅಲ್ವಾ. ಹೋಗಮ್ಮ. ಏನ್ ಬೆಲೆ ಕಟ್ಟಿಲ್ಲ ಸರ್?
ಒಂದು ಹತ್ತು.
ಒಂದು ಹೊತ್ತು. ಅದು ಒಂದು ನಲವತ್ತ?
ಅದು ಒಂದು ನಲವತ್ತೆರಡು. ಹ್ಞೂ.
ಅದು
ಅದು ಅವ್ರದ್ದು ಅಲ್ಲಿ ಕೂತಾರಲ್ಲ.
ಹೌದಾ ಹೌದಾ?
ಹ್ಞೂ.
ಹಾಂ, ಸರಿ ಸರಿ ಸರಿ. ಎರಡು ಜೊತೆನಾ?
ಮೂರು ಜೊತೆ ಅವೊಂದು ಸಣ್ಣ ಕರ.
ಹೌದಾ?
ಹ್ಞೂ ಹ್ಞೂ ಹ್ಞೂ.
ಅದಾ ಇದಾ? ಏನು ರೇಟು?
ಅದು ಒಂದು ಅದು ಎಪ್ಪತ್ತೆರಡು ಹೇಳ್ತು.
ಎಪ್ಪತ್ತೆರಡು.
ಹ್ಞೂ
ರಘು ಪಟೇಲ್ ತಗೊಳಕ್ ಬಂದಿರ್ಬೇಕು.
ಹ್ಞೂ ಇಲ್ಲ, ಅವರ ಒಂದು ಎರಡು ಜೊತೆ ಎತ್ತವೆ.
ಇದಾವ?
ಹ್ಞೂ.
ಸರಿ ಸರಿ ಸರಿ. ಹ್ಞೂ, ಎರಡೂವರೆ ಕಡೆ ಆಫ್ಟರ್ ದೀಪಾವಳಿ. ಹ್ಞೂ, ಎಲ್ಲ ನಿಮ್ಮವೇನ ಸರ್ ಇವೆಲ್ಲ? ಎಷ್ಟು ಜೊತೆ ಸರ್? ನಾಲ್ಕು ಜೊತೆ. ರೇಟ್ ಅದು?
ಅವೇ ಎಂಬತ್ತರಿಂದ ತೊಂಬತ್ತು ತೊಂಬತ್ತರವರೆಗೆ.
ಎಂಬತ್ತು ಎಂಬತ್ತರಿಂದ ತೊಂಬತ್ತವರೆಗೆ ನಾಲ್ಕು ಜೊತೆನಾ?
ಹ್ಞೂ.
ಯಾರು ಹೊರಗಿನ ಗಿರಾಕಿ ಕಾಣ್ತಿಲ್ಲ ಅಲ್ವಾ?
ಕಮ್ಮಿ ಕಮ್ಮಿ.
ಹ್ಞೂ ಹ್ಞೂ ಗೊತ್ತಾಗ್ಬಿಡುತ್ತಲ್ವಾ?
ಹ್ಞೂ.
ಹ್ಞೂ ಹ್ಞೂ.